ಸ್ನೇಹಿತರೆ ನಮಸ್ಕಾರ, ಸುಬ್ಬಾ ಸುಬ್ಬಿ ಲಾಗ್ಸ್ಗೆ
ಎಲ್ಲರಿಗೂ ನಮಸ್ಕಾರ, ಸುಬ್ಬಾ ಸುಬ್ಬಿ ಯೂಟ್ಯೂಬ್ ಚಾನಲ್ಗೆ welcome.
Free ಮಾಡ್ಕೊಂಡು ಓದಿ, ಫ್ರೀ ಮಾಡ್ಕೊಂಡು ಓದಿ, ಫ್ರೀ ಮಾಡ್ಕೊಂಡು ಓದಿ ದಯವಿಟ್ಟು. ಯಾಕಂದರೆ ನಿಮ್ಗೆ ಅರ್ಥ ಆಗಲಿ ಅನ್ನೋ ಉದ್ದೇಶಕ್ಕೆ ಎಷ್ಟೋ ಜನ ಅನ್ಕೊಂಡಿರ್ತಾರೆ ಯೋಗೇಶ್ಗೆ government fund, MLA fund, MP fund, foreign fund ಬರುತ್ತೆ ಅಂತ. ಖಂಡಿತವಾಗ್ಲೂ ಯಾರಿಂದನೂ ನನಗೇನೂ ಬರ್ತಾ ಇಲ್ಲ. ನನಗೆ ಬರ್ತಾ ಇರೋದು ಒಂದೇ, ಜನರ ಪ್ರೀತಿ, ಜನರ ಪ್ರೋತ್ಸಾಹ, ಜನರ ಆಶೀರ್ವಾದ, ಕರ್ನಾಟಕದ ಮೂಲೆ ಮೂಲೆಯಿಂದ ಕೊಟ್ಟಂಥ ಸಹಾಯದಿಂದ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳನ್ನ ನಾನು ನೋಡ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೆ ಎಲ್ರಿಗೂ ಅರ್ಥ ಆಗಲಿ ಅಂದ್ಬಿಟ್ಟು ಆಶ್ರಮದ ಮುಂದೆನೇ ಒಂದು ಬೋರ್ಡ್ನ ಕೂಡ ಬರೆದಾಕ್ಬಿಟ್ಟಿದ್ದೀನಿ. ಯಾಕಂದರೆ ನಾನು ಯಾರ ಹತ್ರನೂ ಹೋಗಿ ಕೈ ಒಡ್ಡಿ ನಿಂತ್ಕೊತಾ ಇಲ್ಲ, ಯಾರ ಹತ್ರನೂ ನಾನು ಇಂಥದ್ದು ಬೇಕು ಅಂತ ಕೇಳ್ತಾ ಇಲ್ಲ. ಪ್ರೀತಿಯಿಂದ ನಮ್ಮ ಆಶ್ರಮದ ಬಗ್ಗೆ ವಿಡಿಯೋಗಳನ್ನ ಹಾಕ್ತೀನಿ. ಇಷ್ಟ ಇದ್ದವ್ರು ಮಾತ್ರ ಸಹಾಯ ಮಾಡ್ತಿದ್ದಾರೆ. ಅವರೆಲ್ಲರೂ ಪಾದಗಳಿಗೂ ನಮಸ್ಕಾರ ತಿಳ್ಸೋಕೆ ಇಷ್ಟಪಡ್ತೀನಿ.
ಏನ್ ಅಂಕಲ್ ಇದು ಗೊನೆ ಗೊನೆ ಬಾಳೆಹಣ್ಣು? ಗಜಂಗ ಗಜನ್ಗೆ.
ಹಾಂ, ಗಜನಿಗೆ.
ಓಹೋ ಹೋ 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 ಹೋ.
ಇಲ್ಲಿ ಆಶ್ರಮದಲ್ಲಿ ಸ್ಟ್ಯಾಂಡರ್ಡ್ ಅಂದ್ರೆ ಈಗ ಗಜಾನೆ.
ಸ್ಟ್ಯಾಂಡರ್ಡ್ ಅಂದ್ರೆ ಗಜಾನೆ.
ಹಾಂ.
ಇಷ್ಟೊಂದೆಲ್ಲ ತಿನ್ನೋದು ಅವನೊಬ್ನೇ ಅಲ್ವೇ?
ಅವನೊಬ್ನೇ ಅಂತ ಲೆಕ್ಕ.
ಎಷ್ಟಿದೆ ಬಾಳೆಹಣ್ಣೆಲ್ಲ.
ಹಾಂ.
ಬ್ರೇಕ್ಫಾಸ್ಟ್ ಬದಲು ಫ್ರೂಟ್ ಸಲಾಡ್.
Fruit salad. ಏನಕ್ಕೆ ಫ್ರೂಟ್ ಸ್ಯಾಲಡ್ ಕೊಡ್ತಿರೋದು?
ಹೆಲ್ತಿಗೆ.
ಹೆಲ್ತಿ ಫುಡ್ ಅದು. ಊಟಕ್ಕಿಂತ ಮುಂಚೆ ನಮಗೆ ಎಲ್ಲ ಬೇಕಾಗಿರೋದು ಇಂಥ ಹೆಲ್ತಿ ಫುಡ್.
Healthy food.
ಏನಮ್ಮ ವಿಜಯಮ್ಮ, ದಪ್ಪ ಆಗಿ
ಇದ್ದಾರೆ ಎಲ್ಲರೂ. ಎಲ್ಲ ಏನ್ ಮಾಡ್ತಿದ್ದಾರೆ? ಎಲ್ರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ? ಏನ್ ಮಾಡ್ತಾ ಇದೀರಾ? ಎಲ್ಲ ಸುಮ್ನೆ ಕೂತಿದ್ದೀರಾ?
ಮಾಸ್ಟರ್ ಕಾಯ್ತಾ ಇದ್ದೀವಿ.
ತಿಂಡಿ ಕೂತಿದ್ದೀರಾ? ಸೊ ವಿಶೇಷವಾಗಿ ಇವತ್ತು ಏನಾದ್ರು ರೆಡಿ ಮಾಡ್ಬೇಕಂತ ಅನ್ಕೊಂಡಿದೀವಿ. ಸೊ ನೋಡ್ಬೋದು. ಓ, ಏನ್ ಮಂಜು ಅವರೇ, ಏನೋ ರೆಡಿ ಮಾಡ್ಬಿಟ್ಟಿದ್ದೀರಾ?
ಎಲ್ಲರಿಗೂ ಫ್ರೂಟ್ಸ್.
ಓ ಶಬಾಷ್, ಸೂಪರ್ ಸೂಪರ್. ನೋಡ್ಬೋದಲ್ಲ ಸ್ನೇಹಿತರೆ, ದೇವ್ರ ಮಕ್ಕಳು ಹೇಗಿರ್ಬೇಕು ಅಂದ್ರೆ ನಮ್ಮ ಕೈಲಾದಷ್ಟು, ನಾವೇನು ಅವ್ರನ್ನ ರಾಜನ್ ತರನೋ ರಾಣಿ ತರನೋ ನೋಡ್ಕಂತೀವಿ ಅಂತಿಲ್ಲ, ನಮ್ಮ ಕೈಲಾದಷ್ಟು ಅಂಬ್ಲಿನೋ ಗಂಜಿನೋ ಕೊಟ್ಟು ನೋಡ್ಕೊಂತ ಇದೀವಾ? ಕೈಲಾದಷ್ಟು, ಜಾಸ್ತಿ ಅತಿಯಾಗೂ ಇಲ್ಲ, ಜಾಸ್ತಿ ಕಮ್ಮಿನೂ ಇಲ್ಲ. ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನಾವು ನೋಡ್ಕೊಂತ ಇದೀವಿ. ಇದಕ್ಕೆ ಮುಖ್ಯವಾಗಿ ಕರ್ನಾಟಕ ಜನರ ಆಶೀರ್ವಾದ, ಪ್ರೀತಿ ಸಿಕ್ಕಿದೆ. ದಯವಿಟ್ಟು ಕರ್ನಾಟಕ ಜನರಿಗೆ ಒಂದು
ಇಲ್ಲಿ ನೋಡ್ತಿದ್ದೀರಾ ಅನಿಸುತ್ತೆ ನೀವು. ನೋಡಿ ಎಷ್ಟು ಥರದ ಫ್ರೂಟ್ಸ್ಗಳು, ವೆರೈಟಿ ವೆರೈಟಿ ಫ್ರೂಟ್ಸು. ಪಪ್ಪಾಯ ಆಗಿರ್ಬೋದು, ಆ್ಯಪಲ್ಸ್ ಆಗಿರ್ಬೋದು, ಬನಾನಾ ಆಗಿರ್ಬೋದು, ಗ್ರೇಪ್ಸು, ವಾಟರ್ ಮೆಲೂನು, ತುಂಬ ಥರದ ಹಣ್ಣುಗಳನ್ನ ನೋಡ್ತಾ ಇದ್ದೀರಾ ನೀವು. ದಿನಕ್ಕೆ ಒಂದು ಬಾರಿ ಆದರೂ ಈ ಥರದ್ನೆಲ್ಲ ತಿನ್ನಬೇಕು. ನಮ್ಮ ಹೆಲ್ತು ತುಂಬ ಒಳ್ಳೆಯದು ಇವನ್ನೆಲ್ಲ ತಿನ್ನೋದ್ರಲ್ಲಿ. ಯಾವಾಗಲೂ ಟಿಫನ್ ಕೊಡ್ತಾನೆ ಇರ್ತೀವಿ. ನಮಗೆ ಪ್ರಾಮುಖ್ಯತೆವಾದ ವಿಟಮಿನ್ಸ್ ಬೇಕು. ಪ್ರತಿದಿನ ಹೇಗೆ ಇಡ್ಲಿ ಆಗಿರ್ಬೋದು, ಮಸಾಲೆ ದೋಸೆ ಆಗಿರ್ಬೋದು, ರೈಸ್ ಐಟಮ್ಗಿಂತ ಅದ್ರ ಜೊತೆ ಇದು ತರಕಾರಿ, ಸೊಪ್ಪು, ಫ್ರೂಟ್ಸು ತುಂಬ ಒಳ್ಳೆಯದು. ಹೆಲ್ತ್ ಫುಡ್ ಆದ ಫುಡ್ಗಳನ್ನ ನಾವು ಯಾವಾಗಲೂ ಕೊಡಬೇಕು. ಯಾಕೆ ಅಂದರೆ ನಮ್ಮಲ್ಲಿರೋರೆಲ್ಲ ಕಾಯಿಲೆ ಇರೋವಂಥವ್ರು, ಅವ್ರಿಗೆ ಬೇಕಾಗಿರೋ ಪೌಷ್ಟಿಕಾಂಶಗಳು. ಅದಕ್ಕೆ ಇವತ್ತು ಟಿಫನ್ ಜೊತೆಗೆ ಫ್ರೂಟ್ಸ್ಗಳು ಕೊಡ್ತೀವಿ. ಫ್ರೂಟ್ಸ್ ಆಗಿರ್ಬೋದು, ಆಮೇಲೆ ಫ್ರೂಟಿನು.
ಎಲ್ಲರೂ ತಿಂದು ಎಂಜಾಯ್ ಮಾಡಿ. ಆಗ್ಲೇ ಖಾಲಿ ಅಲ್ವಾ ಗಜ? ಎಷ್ಟು ಬೇಕು? ಒಂದೆಲ್ಲ ಅವನಿಗೆ ಯಾವ ಮೂಲೆಗೂ ಸಾಕಾಗಲ್ಲ. ಇಂಥ 10 ಪ್ಲೇಟ್ ಕೊಟ್ಟರು ಅವನಿಗೆ ಎಲ್ಲೋ ಒಂದ್ ಕಡೆ ಹೋಟೆಲ್ ಸೈಡ್ ಭಾಗದಲ್ಲಿ ಮಾತ್ರ ಇರುತ್ತೆ.
ಒಂದು ಹಾಕಾಕ ಇದರಲ್ಲಿ.
ತಗೋ ಇನ್ನೊಂದು ತಗೋ, ಪರವಾಗಿಲ್ಲ.
ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣ ವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ.
Thank you, thank you so much. Subba Subbi YouTube ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.